ಸರ್, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯ ಹೆಸರಿನಲ್ಲಿ 19ನೇ ನಂಬರಿನಲ್ಲಿ ಬೇಡ ಜಂಗಮ ಇಡೀ ರಾಜ್ಯದಲ್ಲಿ ಅವರೊಂದು 500 ಜನ ಇರಲಿಲ್ಲ. ಇವತ್ತು ಎಲ್ಲ ಲಿಂಗಾಯತರು, ವೀರಶೈವ ಜಂಗಮ ಲಿಂಗಾಯತರು ಬೇಡ ಜಂಗಮ ಅನ್ನೋ ಸುಳ್ಳು ಜಾತಿಯನ್ನ ಬರೆಸ್ತಾ ಇದ್ದಾರೆ. ಇದನ್ನ ಬರೆಸಬಾರ್ದು, ಬರೀಕೂಡ್ದು, ಇವ್ರನ್ನ ಬರೆದಿರೋರ್ನ ಡಿಲೀಟ್ ಮಾಡಬೇಕು ಅಂತೇಳಿ ನಾವು ಈ ಆಯೋಗಕ್ಕೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ.
ಭರವಸೆ ಇದೆಯಾ ಸರ್?
100% ಹಾಗೇ ಆಗ್ಬೇಕು. ಇದಾಗಿಲ್ಲ ಅಂದ್ರೆ ನಾವು ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಇವ್ರನ್ನ ರಿಮೂವ್ ಮಾಡಿಸ್ಲಿಕ್ಕೆ ಎಲ್ಲ ಕಾರ್ಯತಂತ್ರಗಳನ್ನು AICC, KPCC ಕಾರ್ಯಾಧ್ಯಕ್ಷರು, ನಮ್ಮ ಸಾಹೇಬರು ರಾಜ್ಯಾಧ್ಯಕ್ಷರು ಧರ್ಮಸೇನ ಅವರ ಮುಖಾಂತರ ನಾವು ಇದನ್ನ ಸಂಪೂರ್ಣ ಕೆಲಸ ಮಾಡೇ ಮಾಡ್ತೀವಿ ಅಂತೇಳಿ ನಾನು 100%
ಕರ್ನಾಟಕ ರಾಜ್ಯದಾದ್ಯಂತ ಬೇಡ ಜಂಗಮ ಎನ್ನುವ ಒಂದು ಸಮುದಾಯ ನಾವೇನೀಗ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯಲ್ಲಿ ನಾವು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಆ ಒಂದು ಪಟ್ಟಿಯಲ್ಲಿ ಒಂದು ಕಳ್ಳತನ ನುಸುಳಿ ಅಂತ ಹೇಳ್ತಾರಲ್ಲ, ಆ ತರ ಒಂದು ಬೇರೆ ಜನಾಂಗದವರು ಕೂಡ ಈ ಒಂದು ಬೇಡ ಜಂಗಮನ ಹೆಸರಲ್ಲಿ ಪಟ್ಟಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅದನ್ನ ನಾವು ಖಂಡಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯಲ್ಲಿ ಯಾವ ಜನಾಂಗ ಸೇರ್ಬೇಕು ಅದು ಬಿಟ್ರೆ ಇನ್ ಯಾವುದೇ ಜನಾಂಗ ನಮ್ಮ ಮೀಸಲಾತಿ ಒಳಗಡೆ ಸೇರ್ಲಿಕ್ಕೆ ಅವಕಾಶ ಮಾಡಿಕೊಡಲ್ಲ. ರಾಜ್ಯದಾದ್ಯಂತ ಹೋರಾಟ ಮಾಡಕ್ಕೆ ನಾವು ರೆಡಿ ಇದೀವಿ ಅಂತ ಹೇಳಕ್ಕೆ ಬಯಸ್ತೀವಿ.
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸುಮಾರು 30 ವರ್ಷದಿಂದ ಹೋರಾಡಿ ಈ ಒಳ ಮೀಸಲಾತಿ ಅಂತಂದಿದ್ದಾರೆ. ಒಳ ಮೀಸಲಾತಿಲಿ ಸುಮಾರು ನ್ಯೂನತೆಗಳಿದೆ. ಈಗ ಮೊದಲಿಗೆ ನಮ್ಮ ಬೇಡ ಜಂಗಮದ್ದು, ಈಗ ಅಷ್ಟು ಅಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಳ ಮೀಸಲಾತಿಲಿ ನ್ಯಾಯ ಒದಗಿಸೋಕ್ಕೆ, ಸಾಮಾಜಿಕ ನ್ಯಾಯ ಸಿಕ್ಲಿ ಅನ್ನೋ ಒಂದೇ ಉದ್ದೇಶಕ್ಕೆ ಮಾಡ್ತಾ ಇರೋದು. ಈಗ ಬೇಡ ಜಂಗಮ್ನವರು ನುಸುಳ್ಕೊಂಡು ಹೋಗ್ತಿದ್ದಾರೆ. ಅದನ್ನ ತಡೆಗಟ್ಟಕ್ಕೆ ಒಂದು, ಮತ್ತೊಂದು ಸೆನ್ಸಸ್ ಪ್ರಕಾರ ಸೆನ್ಸಸ್ ಆಗ್ತಾ ಇಲ್ಲ. ಈಗ ಸುಮಾರು ಬೆಂಗಳೂರು ಅರ್ಬನ್ ಅಲ್ಲಿ 25-35% ಆದ್ರೆ ಹೆಚ್ಚಾಗಿದೆ. ಈಗ ಅದನ್ನೊಂದು ಮತ್ತೆ ಇದೊಂದು ಎರಡು ಸಂಗತಿಗಳನ್ನ ನ್ಯಾಯಮೂರ್ತಿಗಳು ತಿಳಿಸಿ ಅವರನ್ನು ನ್ಯಾಯ ಪಡೆಯೋಣ ಅಂತ ಬಂದಿದ್ದೀವಿ. ಹಾಗಾಗಿ ನ್ಯಾಯ ಸಿಗುತ್ತೆ ಅನ್ನೋದು ನಮಗೆ ಆಸೆ ಇದೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರಾದ ಧರ್ಮಸೇನ ಸಾಹೇಬರ ಒಂದು ನೇತೃತ್ವದಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸನ್ ಸಾಹೇಬ್ರವರನ್ನ ಇವತ್ತು ಭೇಟಿ ಮಾಡಕ್ ಬಂದಿದ್ದು. ಕಾರಣ ಯಾಕಂದ್ರೆ ಏನು ಜಾತಿ ಜನಗಣತಿ ಒಳ ಮೀಸಲಾತಿ ಕಲ್ಪಿಸ್ಲಿಕ್ಕೆ ಜಾತಿ ಜನಗಣತಿ ಮಾಡ್ತಿದ್ದಾರೆ ನಾಗಮೋಹನ್ ದಾಸ್ ಸಾಹೇಬರು. ಅದರಲ್ಲಿ ಏನು ಬೇಡ ಜಂಗಮ ಕಾಲಂ ನಂಬರು 19.1ರಲ್ಲಿ ಬೇಡ ಜಂಗಮ ಕಾಲಂನಲ್ಲಿ ಏನು ಮುಂದುವರೆದ ಜಾತಿಗಳಾದಂಥ ವೀರಶೈವರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು, ಆ ಜಾತಿನಲ್ಲಿ SC ಪಟ್ಟಿನಲ್ಲಿ ನಿಲ್ಲಿಸಲಿಕ್ಕೆ ಏನು ಪ್ರಾರಂಭ ಆಗಿದೆ ಅದನ್ನ ಕಡಾಖಂಡಿತವಾಗಿ ಖಂಡಿಸ್ತೀವಿ. ರಾಷ್ಟ್ರೀಯ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬ್ರು ಈಗ ಆಲ್ರೆಡಿ ಹೇಳಿರೋ ಪ್ರಕಾರ 500 ಜನ ಇದ್ದಂಥದ್ದು 5 ಲಕ್ಷಕ್ಕೆ ಹೋಗಿ ತಲುಪಿದೆ. ಇದನ್ನ ನಾವು ರಾಜ್ಯಾದ್ಯಂತ ಇದನ್ನು ಮನವರಿಕೆ ಮಾಡಿಕೊಡ್ತಾ ಬೇಡ ಜಂಗಮ್ಮ ಅವ್ರ ಕಾಲಂನಲ್ಲಿ ನಿಜವಾಗಿ ಇರ್ತಕ್ಕಂಥ ಅರ್ಹತೆ ಇರೋರು ಮಾತ್ರ ಇರಬೇಕು, ಮುಂದುವರೆದ ಜಾತಿ ಅದರಿಂದ ತೆಗಿಬೇಕಂತೇಳಿ ಈ ಮೂಲಕ ನಾ ಜಸ್ಟಿಸ್ ಸಾಹೇಬರಲ್ಲಿ ಮನವಿ ಮಾಡಕ್ ಬಂದಿದ್ದೀವಿ. ಅದನ್ನ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ನಾನು ಅವ್ರಿಗೆ ಆಗ್ರಹ ಪಡಿಸ್ತೇನೆ.
ಪರಿಶಿಷ್ಟ ಜಾತಿಯ
ವಿಭಾಗದಿಂದ, ಕಾಂಗ್ರೆಸ್ ವಿಭಾಗದಿಂದ ಭಾಳಷ್ಟು ನಮ್ಮ ಪದಾಧಿಕಾರಿಗಳು ಏನು ಮೊನ್ನೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೊಸಪೇಟೆಯಲ್ಲಿ ಮಾತಾಡುವಾಗ ತಿಳಿಸಿರ್ತಕ್ಕಂಥದ್ದು ಭಾಳ ಆಶ್ಚರ್ಯ ಮತ್ತು ದಿಗ್ಭ್ರಮೆ ಆಗ್ತಕ್ಕಂಥ ವಿಚಾರವನ್ನು ನಮ್ಮ ನಾಡಿನ ಜನತೆಗೆ, ಪರಿಶಿಷ್ಟ ಜಾತಿಯವರು ತಿಳಿಸಿದ್ದಾರೆ. ಅದನ್ನು ನಾವು ಕೂಡಲೇ ತುರ್ತು ಸಭೆಯನ್ನು ಕರೆದು ಇವತ್ತು ನಾವೆಲ್ಲರೂ ಕೂಡ ಮಾತನಾಡಿ ಕೇವಲ ಒಂದು ಅರ್ಧ ಗಂಟೆ ಒಂದು ಗಂಟೆ ಒಳಗಡೆ ನಾವು ಪತ್ರದ ವನ್ನು ಕೂಡ ಒಂದು ಮನವಿಯನ್ನು ಕೂಡ ಸಲ್ಲಿಸಿದ್ದೇವೆ. ಈ ವಿಚಾರದಲ್ಲಿ ಆಂಜನೇಯ ಸಾಹೇಬರನ್ನು ಕೂಡ ನಾನು ನೆನೆಸ್ಕೊಳ್ಬೇಕಾಗ್ತದೆ. ಕಾರಣ, ಅವ್ರಿಗಾಗಲೇ ಎಲ್ಲ ಕಡೆ ರಾಜ್ಯದಲ್ಲಿ ಈ ಬೇರೆ ಬೇಡ ಜಂಗಮದವರು ಹೆಸರಿನಲ್ಲಿ ಭಾಳಷ್ಟು ಜನ ಮೂಲ ಪರಿಶಿಷ್ಟ ಜಾತಿಯವರಿಗೆ ಏನು ಅಂಬೇಡ್ಕರ್ ಕೊಟ್ಟಂಥ 6 ಜಾತಿ ಇರ್ಬೋದು ಅಥವಾ LG ಅವನೂರವರ ವರದಿ ಮುಖಾಂತರ ಬಂದಂಥ 95 ಜಾತಿಗಳು ಇರ್ಬೋದು. ಈ ಪಟ್ಟಿಗಳಲ್ಲಿ ಸೇರಿಕೊಂಡು ಸಾಕಷ್ಟು ನಿಜವಾದಂಥ 101 ಜಾತಿಯ ಪರಿಶಿಷ್ಟ ಜಾತಿಯವರಿಗೆ ಅನ್ಯಾಯ ಮಾಡ್ತಕ್ಕಂಥ ದೊಡ್ಡ ಪಿತೂರಿ ನಡೀತಾ ಇದೆ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಎಲ್ಲ ವರ್ಗದವರು ನಾವು ಇವತ್ತಿಲ್ಲಿದ್ದೀವಿ. ನಮ್ಮ ಶ್ರೀಧರ್ ಅವರು ಇರ್ಬೋದು, ಕನಿರಾಮ್ ರಾಥೋಡ್ ಅವರು ಇರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರುಗಳು ಇರ್ಬೋದು, ರಾಜ್ಯ ಪದಾಧಿಕಾರಿಗಳು, ನಮ್ಮ ಕೋಗಿಲ್ ವೆಂಕಟೇಶ್, ಸಂಪತ್ ಅವರು, ಸಿದ್ದರಾಜ್ ಅವರು, ಕೆ ರಮೇಶ್ ಅವರು ಒಳಗೊಂಡಂತೆ ಎಲ್ಲ ರಾಜ್ಯ ಪದಾಧಿಕಾರಿಗಳೆಲ್ಲ ಬಂದು ಇವತ್ತು ಮನವಿಯನ್ನು ಕೊಟ್ಟಿದ್ದೇವೆ. ಮತ್ತು ಇದು ನಾನು ಯಾವ್ಯಾವ ಜಿಲ್ಲೆಯಲ್ಲಿ ಇದರಲ್ಲಿ ಏನು ಅನಾಹುತಗಳು ಆಗ್ತಿದೆ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡಿ ರಾಜ್ಯ ಮಟ್ಟದ ಸಭೆನೇ ನಾನು ಅಲ್ಲಿ ಮಾಡ್ತಕ್ಕಂಥದ್ದನ್ನು ಕೂಡ ನಾನು ಮಾಡೋದಕ್ಕೆ ನಾವು ಚಿಂತನೆ ಮಾಡ್ತೀವಿ ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
AICC ಅಧ್ಯಕ್ಷರು ಬಂದು ತಮ್ಮ ಗಮನಕ್ಕೆ ತರಬೇಕಾಯ್ತಾ? ನೀವೆಲ್ಲ ರಾಜ್ಯ ಪದಾಧಿಕಾರಿಗಳು, ಅಧ್ಯಕ್ಷಗಳು ಗಮನವೇ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಅದು ಏನಾಗ್ತಿದೆ ಈಗ, ಅದು ಜಾತಿ ಜನಗಣತಿ ಆಗ್ತಿರ್ತದೆ ಇವಾಗ. ಸೊ ಅವರು ಒಬ್ಬ ರಾಷ್ಟ್ರಾಧ್ಯಕ್ಷರಾಗಿ ಅವ್ರ ಗಮನಕ್ಕೆ ಅದು ಹೋಗ್ಬೋದೇ ಹೊರತು ನಮ್ಗೆ ಯಾರಿಗೂ ಗಮನಕ್ಕೆ ಬರಲ್ಲ. ರಿಪೋರ್ಟ್ಸ್ ಯಾವುದು ನಾವು ಸಿಗಲ್ಲ. ನಮ್ಮ ಪರಿಶಿಷ್ಟ ಜಾತಿಯ ವಿಭಾಗದಲ್ಲಿ ಯಾರು ಕೂಡ ಸರ್ಕಾರದಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥವ್ರು ಯಾರೂ ಇಲ್ಲ. ಸೊ ನಾವೆಲ್ಲರೂ ಕೂಡ ಯಾವುದೇ ಅಧಿಕಾರ ರಹಿತರಾಗಿರ್ತಕ್ಕಂಥವ್ರೆ ನಮ್ಮ ಇದ್ರಲ್ಲೂ, ಅದರಲ್ಲೂ ಕೂಡ ಈ ಜಾತಿ ಜನಗಣತಿ ಇರ್ಬೋದು ಅಥವಾ ಈ ಥರ ನ್ಯೂನ್ಯತೆಗಳು ಆಗ್ತಕ್ಕಂಥ ವಿಚಾರಗಳು ನಮ್ಗೆ ಯಾವುದು ಬರಲ್ಲ. ಮೊನ್ನೆ ಅವರು ಹೊಸಪೇಟೆನಲ್ಲಿ ತಿಳಿಸ್ತಕ್ಕಂಥ ವಿಚಾರವನ್ನು ಕೂಡಲೇ ನಾವೆಲ್ಲರೂ ಕೂಡ ಎಚ್ಚೆತ್ಕೊಂಡು ಇವತ್ತು ಸಭೆ ಮಾಡಿದ್ವಿ. ಖರ್ಗೆ ಸಾಹೇಬರು ಬೆಂಗಳೂರಿಗೆ ಬರ್ತಿದ್ದಂಗೆ ಅವ್ರನ್ನೂ ಭೇಟಿ ಮಾಡ್ತೀವಿ, ಆಂಜನೇಯವ್ರನ್ನೂ ಕೂಡ ಕರೆದು ಸಭೆ ಮಾಡ್ತೀವಿ. ಯಾಕೆಂತ ಹೇಳಿದ್ರೆ ಈ ವಿಚಾರ ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಸ್ತಾಪ ಮಾಡ್ತಿರ್ತಕ್ಕಂಥವ್ರೆ ಅವರು.
ಸರ್, ನಮ್ಮ ಪ್ರಮುಖ ಪಾತ್ರ ರಾಜ್ಯಾಧ್ಯಕ್ಷರಾಗಿದ್ದರೆ ಪ್ರಮುಖ ಪಾತ್ರ ಇದೆ, ಜಿಲ್ಲಾವಾರು ಹೋಗಿ ಪರಿಶೀಲನೆ ಮಾಡ್ಬೇಕಾಗತ್ತೆ ತಾವು. ಇದೊಂದು ಚಾಲೆಂಜಿಂಗ್ ಸ್ಟೆಪ್ ಅಲ್ವಾ ಸರ್ ನಿಮ್ಗೆ?
ಖಂಡಿತ ಮಾಡ್ತೀನಿ ಸರ್. ನಾನು ಈ ವರ್ಗದಲ್ಲಿ ಹುಟ್ಟಿದ್ದೀನಿ, ಈ ವರ್ಗಕ್ಕೆ ನಾನು ಕೆಲಸ ಮಾಡೋದು ನಂದು ಬಹಳ ದೊಡ್ಡ ಜವಾಬ್ದಾರಿ. ಇವತ್ತು ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಮ್ಮ ತಂದೆಯವರು ಎನ್ ರಾಚಯ್ಯನವರು ಇದೇ ಈ ಬಿಲ್ಡಿಂಗ್ ಹಿಂಭಾಗ ಇರ್ತಕ್ಕಂಥ MS building ಎದುರುಗಡೆ ಕಬ್ಬನ್ ಪಾರ್ಕಲ್ಲಿ ಅವರೊಬ್ಬರೇ ಕೂತ್ಕೊಂಡು ಸುಮಾರು 4-5 ದಿನಗಳ ಕಾಲ ಕೂತ್ಕೊಂಡ್ರು. ಆದರೆ ಏನು ಕೂಡ ಪ್ರಯೋಜನಕ್ಕೆ ಬರಲಿಲ್ಲ. ಅವತ್ತು ಯಾರೂ ಕೂಡ ಸಪೋರ್ಟ್ ಮಾಡಲಿಲ್ಲ. ಅಂದಿನ ಕೆಲವು ಕಾಲೇಜ್ ವಿದ್ಯಾರ್ಥಿಗಳು ಬಿಟ್ಟರೆ ಶಾಸಕರಾಗಲಿ ಮುಂಚೂಣಿಯಲ್ಲಿದ್ದಂಥ ನಾಯಕರುಗಳಾಗಲಿ ಯಾರೂ ಬರಲಿಲ್ಲ. ಈಗ ಖರ್ಗೆ ಸಾಹೇಬ್ರಂಥವರ ಒಂದು ಬೆಂಬಲ ನಮಗೆ ಸಿಕ್ಕಿದೆ, ಆಂಜನೇಯನವರು ಅಂತ ಬೆಂಬಲ ಸಿಕ್ಕಿದೆ. ನಾವು ಅವ್ರನ್ನೇ, ನಮಗೆ ಯಾವ ಅಧಿಕಾರನೂ ಬೇಡ, ನಮ್ಮ ಇಂಟ್ರೆಸ್ಟ್ ಇರ್ತಕ್ಕಂಥದ್ದು ಪರಿಶಿಷ್ಟ ಜಾತಿಯವರ ಇಂಟ್ರೆಸ್ಟಲ್ಲಿ ಕೆಲಸ ಮಾಡಬೇಕು. ನಾವು ಅವ್ರ ನಾಯಕತ್ವ, ಈಗ ಆಂಜನೇಯನವರು ನಾನು 2-3 ಪ್ರೆಸ್ ಮೀಟ್ಗಳಲ್ಲಿದ್ದೆ, ಅವ್ರು ಓಪನ್ ಆಗಿ ಹೇಳಿದ್ದಾರೆ, ನನಗೆ ಯಾವ ಅಧಿಕಾರನೂ ಬೇಡ, ನಾನು ಈ ಮೂಲವಾಗಿ ಈ ವರ್ಗಗಳ ಹಿತ ಚಿಂತನೆಯಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿನ್ನೆ ಖರ್ಗೆ ಸಾಹೇಬರು ಮಾತಾಡೋದು ನಮಗೆ ದೊಡ್ಡ ಶಕ್ತಿ ಸಿಕ್ಕಿದಂತಾಗಿದೆ. ನಾವು ಪದಾಧಿಕಾರಿಗಳು ನೋಡಿ ಇವತ್ತು ನಾವು ಕರೆದಿರೋದು ಕೆಲವೇ ಗಂಟೆಗಳಲ್ಲಿ ಕರೆದಿರ್ತಕ್ಕಂಥ ಮೀಟಿಂಗು ಇವತ್ತು ದೊಡ್ಡ ಮಟ್ಟದಲ್ಲಿ ಸಭೆ ಮಾಡಿ ಈಗಾಗಲೇ ನಾವು ನಾಗಮೋಹನ್ ದಾಸ್ ಅವರಿಗೆ ಸಮಿತಿಗೆ ನಾವು ಮನವಿಯನ್ನು ಕೂಡ ಕೊಟ್ಟಿದ್ದೀವಿ.